Hey hi hello friends, ಎಲ್ರಿಗೂ ನಮಸ್ಕಾರ. Welcome back to my channel P S Life and Living. Friends, ಏನಂದರೆ ನಾನು ಒನ್ ಮೋರ್ ವಿಡಿಯೋ ಇವತ್ತು ನನ್ನ P S Life and Living ಚಾನಲಲ್ಲಿ ಹಾಕ್ತಾಯಿದ್ದೀನಿ, ಅಂದರೆ ಯೂಟ್ಯೂಬ್ ಚಾನಲಲ್ಲಿ. ಎಸ್ ಅಫ್ಕೋರ್ಸ್, ಏನಂದರೆ ನಾನು ನನ್ನ ಮಗನ ಜೊತೆ ಮತ್ತು ಇವತ್ತು ನಾನು ಹೇಗೆಲ್ಲ ನನ್ನ ಮನೆ ಕೆಲಸ ಮ್ಯಾನೇಜ್ ಮಾಡ್ತೀನಿ ಆ ಒಂದು ಪುಟ್ಟ ಸೆವೆನ್ ಮಂತ್ ಮಗು ಜೊತೆ ಅಂತ ನಿಮ್ಮೆಲ್ಲರ ಜೊತೆ ನಾನು ಶೇರ್ ಮಾಡ್ತೀನಿ. ಸೊ ಅದಕ್ಕೆ ನೀವೇನೆಂದರೆ ನನ್ನ ವಿಡಿಯೋನ ಲೈಕ್ ಮಾಡಬೇಕು ಮತ್ತು ಶೇರ್ ಮಾಡಬೇಕು. ಎಸ್, ಇವಾಗೆ ಸ್ಟಾರ್ಟ್ ಮಾಡೋದ್ರಿಂದ ನನಗೆ ಸಬ್ಸ್ಕ್ರೈಬ್ನೂ ಜಾಸ್ತಿ ಇಲ್ಲ ಫ್ರೆಂಡ್ಸ್. ಸೊ ಪ್ಲೀಸ್ ನನಗೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಲು. ಮತ್ತು ಏನೇ ತಪ್ಪು ತಡಿ ಏನೇ ಇದ್ರೂ ಕಮೆಂಟ್ ಮೂಲಕ ನನಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ಮತ್ತು ನನಗೆ ತಿದ್ದಿ ನಿಮ್ಮ ಮನೆ ಮಗಳ ಥರ ನನಗೂ ನನ್ನನ್ನು ಬೆಳೆಸಿ ಫ್ರೆಂಡ್ಸ್ ಅಂತ ಹೇಳ್ಕೊತ, ಏನಂದರೆ ಏನೋ ಒಂದು ಮಾಡಬೇಕು. ಮನೆಯಲ್ಲಿ ಕುಂತು ಪಾಪು ಇದ್ದಾನೆ, ಸೊ ಹೊರಗಡೆ ಹೋಗೋಕ್ಕಂದರೆ ವರ್ಕ್ ಮಾಡಬೇಕು. ನನಗೆ ಪರ್ಸ್ನಲಿ ಹೀಗೆ ಮನೆಯಲ್ಲಿ ಇರೋಕ್ಕೆ ಇಷ್ಟ ಆಗಲ್ಲ. ಮನ್ ಹೊರಗೆ ಹೋಗಿ ಏನಾದರೂ ಜಾಬ್ ಮಾಡಬೇಕು, ಅಂದರೆ ಮನಿ ಅರ್ನ್ ಮಾಡಬೇಕು ಅಂತ ನನಗೆ ತುಂಬ ಆಸೆ. ಬಟ್ ಇವಾಗ ಏನು ಮಾಡೋಕ್ಕಾಗಲ್ಲ. ಪಾಪು ಆಗಿಬಿಟ್ಟಿದ್ದಾನೆ ಆಲ್ರೆಡಿ. ಅವನಿಗೆ ಸೆವೆನ್ ಸೆವೆನ್ ಮಂತ್ ಕಂಪ್ಲೀಟ್ ಆಗಿದೆ. ಸೊ ಹೀಗಾಗಿ ಮನೆಯಲ್ಲಿನೇ ಯಾಕೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಬಾರ್ದು ಅಂತ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸೊ ಅದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾ ನೀಡಾಗಿದೆ. ನಂಗೆ ಎಲ್ಲರೂ ಸಪೋರ್ಟ್ ಮಾಡಿ ನನಗೆ ಬೆಳೆಸ್ತೀರಾ ಅಂತ ಅಂದ್ಕೊಂಡು ನಾನು ವಿಡಿಯೋ ಹಾಕ್ತೀನಿ. ಒಳ್ಳೆ ಒಳ್ಳೆ ಕಂಟೆಂಟ್ ಕೂಡ ನಿಮ್ಮನ್ನೆಲ್ಲರ ಜೊತೆ ಶೇರ್ ಮಾಡಿ ವಿಡಿಯೋ ಮಾಡಿ ನಿಮ್ಮ ನನ್ನ ಚಾನಲಲ್ಲಿ ಹಾಕ್ತೀನಿ. ಸೊ ಪ್ಲೀಸ್ ಎಲ್ಲರೂ ನೀವು ನೋಡ್ತೀರಿ, ನೋಡಿ ಮತ್ತು ಶೇರ್ ಮಾಡಿ ನನ್ನ ವಿಡಿಯೋನ ಲೈಕ್ ಮಾಡ್ತೀರಿ ಮಾಡಿ. ಮತ್ತು yes of course please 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 subscribe ಮಾಡಿ.
ಸೊ ಫ್ರೆಂಡ್ಸ್, ಬೆಳಗ್ಗೆನೇ ಆರು ಗಂಟೆಗೆ ಎದ್ದು ಇವಾಗ ರೊಟ್ಟಿ ಅಡುಗೆ ಮತ್ತು ನಾಷ್ಟ ಎರಡು ನಾನು ಆವಾಗ ಆಗಲೇ ಮಾಡಬೇಕಾಗುತ್ತೆ. ಅಂದರೆ ನಮ್ಮ ಹಸ್ಬೆಂಡ್ ಈ ಮನೆಯಲ್ಲಿರುವಾಗಲೇ ನಾನು ಎಲ್ಲ ಕೆಲಸ ಮುಗಿಸ್ಬೇಕಾಗುತ್ತೆ. ಯಾಕಂದರೆ ಅವರು ಕೂಡ ಟಿಫಿನ್ ತೊಗೊಂಡು ಹೋಗ್ತಾರೆ ಮತ್ತು ನನಗೂ ಕೂಡ ಮಧ್ಯಾಹ್ನ ಊಟ. ಸೊ ಹೀಗೆಲ್ಲ ಸೇರಿ ನಾನು ಅದೇ ಟೈಮಲ್ಲಿ ಎಲ್ಲ ಮುಗಿಸ್ಬಿಡ್ತೀನಿ, ನಾಷ್ಟ ಆಗಲಿ ಮಧ್ಯಾಹ್ನಕ್ಕೆ ಊಟ ಆಗಲಿ. ಸೊ ಅಷ್ಟರಲ್ಲಿನೇ ಎಲ್ಲ ಮುಗಿಸಿ ಅವರು ಕೂಡ ನಮ್ಮ ಹಸ್ಬೆಂಡ್ ಕೂಡ ಟಿಫಿನ್ ತೊಗೊಂಡು ಹೋದರು ಆಫೀಸಿಗೆ ಇವಾಗಲೇ. ಸೊ ಜಸ್ಟ್ ನಾನೇನೆಂದರೆ ಇವಾಗ ಅಪ್ಪುಗೋಸ್ಕರ ಅದೇ ಒಂದು ಬಿಸಿ ಬಿಸಿ ರೊಟ್ಟಿ ಮಿಕ್ಸಿ ಜಾರಲ್ಲಿ ರುಬ್ಕೋತಾ ಇದ್ದೀನಿ, ಸ್ವಲ್ಪ ಹಾಲು ಹಾಕ್ಕೊಂಡು. ಯಾಕಂದರೆ ರೊಟ್ಟಿ ತಿನ್ನೋದ್ರಿಂದ ಅವನು ಇಷ್ಟಪಟ್ಟು ತಿಂತಾನೆ ಮತ್ತು ಹೆಲ್ದಿ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ, ತುಂಬ ಒಳ್ಳೆಯದಂತ ಹೇಳ್ತಾರೆ. ಸೊ ಹೀಗಾಗಿ ನಾನು ಹೇಗೆ ಮಾಡಿ ಅವನು ಪ್ಯೂರಿ ರೇಂಜಲ್ಲಿ ಮಾಡಿ ಅವನಿಗೆ ತಿನ್ನಿಸ್ತೀನಿ. ಮತ್ತು ಯಾವಾಗಲೂ ನಾನು ಡ್ರೈ ಫ್ರೂಟ್ಸ್ ಪೌಡರ್ ಮಾಡಿರ್ತೀನಿ friends. So half half spoon, ಒಂದು ಸ್ವಲ್ಪ ಹಾಫ್ ಹಾಫ್ ಸ್ಪೂನ್ ಎಲ್ಲ ಏನೇ ಮಾಡಿದ್ರೂ, ಕ್ಯಾರೆಟ್ ಪ್ಯೂರಿ ಆಗಲಿ ಏನೇ ಮಾಡಿದ್ರೂ ಅದರಲ್ಲಿ ಸ್ವಲ್ಪ ಹಾಫ್ ಹಾಫ್ ಸ್ಪೂನ್ ನಾನು ಈ ಥರ ಮಾಡಿ ಡ್ರೈ ಫ್ರೂಟ್ಸ್ ಪೌಡರ್ ಹಾಕಿ ಅವನಿಗೆ ತಿನ್ನಿಸ್ತೀನಿ. ಏನಂದರೆ ಫ್ರೆಂಡ್ಸ್, ಒಂದು ದೊಡ್ಡ ಟಾಸ್ಕ್ ಹೇಳ್ಬೋದು ಅವನಿಗೆ ತಿನ್ನಿಸೋದು. ಅಂದರೆ ತುಂಬಾ ಏನೇನೋ ಏನೇನೋ ಮಿಮಿಕ್ರಿ ಅದು ಇದು ಏನೇನೋ ಮಾಡಬೇಕಾಗುತ್ತೆ. ಆಗಲೇ ಅವನು ಒಂದು ಚಿಕ್ಕ ಬೌಲ್ ಕಂಪ್ಲೀಟ್ ಮಾಡ್ತಾನೆ ತಿಂದು. ಸೊ ಎಸ್, ತುಂಬಾ ಈ ಥರ ಮಾಡಿ ತಿನ್ನಿಸ್ಬೇಕು ಏನು ಎಲ್ಲ ಇವಾಗ ಗೊತ್ತಾಗ್ತಾ ಇದೆ ಎಂತ ಅಂತ. ಸೊ ಅವನಿಗೆ ಇವಾಗೆಲ್ಲ ಬಟ್ಟೆ ಕ್ಲೀನ್ ಮಾ ತೆಗೆದು ಬೇರೆ ಬಟ್ಟೆ ಹಾಕಿ ಎಲ್ಲ ಕ್ಲೀನ್ ಮಾಡಿಸಿ ಇವಾಗ ಅವನಿಗೆ ಮಲಗುವ ಟೈಮ್ ಆಯಿತು. ಸೊ ಇವಾಗ ಮಲಗಿಸ್ತಾ ಇದ್ದೀನಿ. ಸೊ ವಿತಿನ್ ಟೆನ್ ಫಿಫ್ಟೀನ್ ಮಿನಿಟ್ಸಲ್ಲಿ, ಅಂದರೆ ಸ್ವಲ್ಪ ಜೋಳಿಗೆ ತೂಗು ಒಂದು ತೂಗಿದ್ದು ಸ್ವಲ್ಪ ಟೈಮ್ನಲ್ಲಿ ಅವನು ಇವಾಗ ಮಲ್ಕೊಂಡ್ಬಿಡ್ತಾನೆ. ಸೊ ಅವನು ಮಲಗಿದ್ರೆ ನೆಕ್ಸ್ಟ್ ಎಲ್ಲ ಕೆಲಸ ಮಾಡಬೇಕು ಅಂತ. ಸೊ ನೋಡಿ ಇವಾಗ ಮಲ್ಕೊಂಡ್ಬಿಟ್ಟ ಅವನು. ನಾನು ಸ್ವಲ್ಪ ಹಾಡು ಹಾಡೋಷ್ಟರಲ್ಲಿ ಅವನು ಮಲ್ಕೊಂಡ್ಬಿಡ್ತಾನೆ. ಸೊ ಅವನು ಸ್ವಲ್ಪ ಗಾಳಿ ಆಡಬೇಕು ಅನ್ನೋ ಥರ ಮಾಡಬೇಕಂದ್ರೆ ಸ್ವಲ್ಪ ಅಲ್ಲಿ ಟೆಡಿ ಇಟ್ಟು ಅದ್ರ ಮೇಲೆ ಒಂದು ಟವೆಲ್ ಆಗಲಿ ಏನಾದರೂ ಹಾಕಿ ನಾನು ಅವನಿಗೆ ಮಲಗಿಸಿ ಹೋಗ್ಬಿಡ್ತೀನಿ ಹೊರಗೆ. ಸೊ ತುಂಬಾ ಕೆಲಸ ಇದೆ ಇವಾಗ. ಅಪ್ಪನ ಫಸ್ಟ್ ಕೆಲಸ ಮುಗಿದ್ರೆ ಸಾಕು ನನಗೆ, ಆಮೇಲೆ ಮನೆ ಕೆಲಸ ಮಾಡ್ಬೋದು ಅಂತ ಫಸ್ಟ್ ಫಸ್ಟಾಗಿ. ಸೊ ಅವಾಗ ಇವನಿಗೆ ಅವನಿಗೆ ಮಲಗಿಸಿ ಎಲ್ಲ ಒಂದು ಎಲ್ಲ ಹೊರಗೆ ಹಾಲಲ್ಲಿ ಎಲ್ಲ ಆಟ ಆಡೋ ಸಾಮಾನು ಎಲ್ಲ ಹಾಸಿಗೆ ಚಾಪೆ ಎಲ್ಲ ಹಾಗೆ ಇತ್ತಲ್ವ. ಸೊ ಅವೆಲ್ಲ ಒನ್ ಬೈ ಒನ್ ಎಲ್ಲ ಎತ್ತಿ ಇಟ್ಕೊಂಡೆ, ಎಲ್ಲ ಕ್ಲೀನ್ ಮಾಡಿ ಅದ್ರದ್ದು ಜಾಗ ಮೇಲೆ ಇಟ್ಕೊಂಡು. ಸೊ ಇವಾಗ ಕಸಬರ್ಗಿ ತಗೊಂಡು ಕಸ ಹೊಡೆದೆ. ಆ್ಯಕ್ಚುಲಿ ನೈಟ್ ಹೊಡೆದಿದ್ದೆ, ಸೊ ಹೀಗಾಗಿ ಏನೂ ಕಸ ಇರಲಿಲ್ಲ. ಸೊ ಆದರೂ ಕ್ಲೀನ್ ಮಾಡಬೇಕು ಅಂತ ಒಂಥರ, ಇಲ್ಲಾಂದರೆ ಕಾಳಲ್ಲೆಲ್ಲ ಧೂಳು, ಚಿಕ್ಕ ಮಗು ಬೇರೆ ಅಂತ ಎಲ್ಲ ಕ ಚೆನ್ನಾಗಿ ನೀಟಾಗಿ ಕಸ ಹೊಡೆದ್ವಿ ಫ್ರೆಂಡ್ಸ್. ದೇವ್ರ ಕೋಣೆಯಾಗಲಾಗಲಿ ಬೆಡ್ರೂಮಾಗಲಾಗಲಿ ನೋಡ್ಬೋದು ಕಸ ಏನು ಜಾಸ್ತಿ ಇಲ್ಲ, ಬಟ್ ಅಪ್ಪು ಇರೋದರಿಂದ ಇವಾಗ ಅವನು ಎಲ್ಲ ಮನೆ ತುಂಬ ಎಲ್ಲ ಇದು ಮಾಡ್ತಾನಲ್ವ. ಸೊ ಹೀಗಾಗಿ ಕಸ ಹೊಡಿಬೇಕಾಗತ್ತೆ. ಸೊ ಹೊಡೆದಾದ ತಕ್ಷಣವೇ ದೇವ್ರಿಗೆ ಮನೆಯವರು ಆಲ್ರೆಡಿ ಪೂಜೆ ಮಾಡಿ ಹೋಗಿದ್ದರು. ಸೊ ಇವಾಗ ನಾನು ಕೈ ಮುಗಿತಾ ಇದ್ದೀನಿ. ಏನು ಜಸ್ಟ್ ಅರಿಶಿನ ಕುಂಕುಮ ಮತ್ತು ಎಲ್ಲ ಹಚ್ಕೋತಾ ಇದ್ದೀನಿ. ಮತ್ತು ಏನೋ ನನಗೆ ಸ್ವಲ್ಪ ಸ್ವಲ್ಪ ಮಾತಿಗೂ ಭಯ ಆಗ್ತಾ ಇರುತ್ತೆ. ಸೊ ಹೀಗಾಗಿ ಯಾವಾಗಲೂ ಸ್ವಲ್ಪ ಅದು ಹನುಮಾನ್ ಚಾಲೀಸ ಪೂಜೆ ಮಾಡೋ ಟೈಮಲ್ಲಿ ಒಂದು two time two to three minutes ಓದಬೇಕಂತ ಹೇಳಿದರು ನಮ್ಮ ಮನೆಯವರೇ. ಸೊ ಹೀಗಾಗಿ ಯಾವಾಗಲೂ ಅದು ಒಂದು ರೂಢಿ ಮಾಡ್ಕೊತಾ ಇದ್ದೀನಿ. ಸೊ ಹೀಗೆಲ್ಲ ಓದೋದ್ರಿಂದ ನನಗೆ ಪರ್ಸ್ನಲಿ ಸಮಾಧಾನ ಅನಿಸುತ್ತೆ, ಏನೋ ಭಯ ಆಗಲ್ಲ ಕೆಲವೊಂದು ಟೈಮು. ಹಾಗಾಗಿ ಸೊ ಆ ಥರ ಓದೋದ್ರಿಂದ ಮನಸ್ಸಿಗೆ ಹಗುರ ಅನಿಸುತ್ತೆ ಫ್ರೆಂಡ್ಸ್. ಸೊ ಹೀಗಾಗಿ ಆ ಥರ ಮಾಡ್ತಾಯಿದ್ದೀನಿ ಅಷ್ಟೇ, ಮತ್ತೇನಿಲ್ಲ. ಸೊ ಹೀಗೆ ನಾವು ಎಲ್ಲ ದೇವ್ರಿಗೆ ಕೈ ಮುಗಿದು ಮ ಕೈ ಮುಗಿದ್ಕೊಂಡು ಹೀಗೆಲ್ಲ ಬೇಡಿಕೊಂಡು ಸೊ ಎಲ್ಲ ಒಳ್ಳೆಯದಾಗಲಿ ಅಂತ ಕೇಳಿಕೊಂಡು ಒಂದು ಸ್ವಲ್ಪ ಮಟ್ಟಿಗೆ ಹನುಮಾನ್ ಚಾಲೀಸ ಓದಿದ್ದೆ ಫ್ರೆಂಡ್ಸ್. ಸೊ ಓದಿದ ತಕ್ಷಣ ನೆಕ್ಸ್ಟ್ ಹೊರಗಡೆ ಸ್ವಲ್ಪ ಬಟ್ಟೆ ಇತ್ತು. ಇವಾಗ ಅವ್ನು ಮಲಗಿದಾನಲ್ವ ಅಪ್ಪು, ಸೊ ಅಷ್ಟರಲ್ಲಿ ಎಲ್ಲ ಪಟ ಪಟ ಎಲ್ಲ ಕೆಲಸ ಮಾಡಬೇಕು. ಅಂದರೆ ಅವನದೇ ಬಟ್ಟೆ ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ಹೀಗಾಗಿ ಅವ್ನ ಬಟ್ಟೆ ಆಗಲಿ ಎಲ್ಲ ವಾಶ್ ಮಾಡಿ ಚೆನ್ನಾಗಿ ಒಣಗಿಸ್ತಾ ಇದ್ದೀನಿ ಹೊರಗೆ. ಮತ್ತು ಸ್ವಲ್ಪ ಕ್ಲಿಪ್ಸ್ದು ಹಾಕಬೇಕಲ್ವ, ಇಲ್ಲಾಂದರೆ ಬಟ್ಟೆ ಇಲ್ಲಾಂದರೆ ಹಾರಿ ಹೋದರೆ ಮತ್ತು ಇನ್ನೂ ಯಾರು ಎತ್ಕೊಳ್ಬೇಕು, ಅದು ಇದು ತುಂಬ ತೊಂದರೆ ಅಂತ ಕ್ಲಿಪ್ಸ್ ಹಾಕಿಟ್ಬಿಡ್ತಾ ಇದ್ದೀನಿ. ಸೊ ಅಷ್ಟರಲ್ಲಿ ನಾನಿವಾಗ ಟೀ ಮಾಡಿಕೊಂಡು ಅದರ ಜೊತೆ ಒಂದೇನೋ ಪಾಲಕ್ ಪಕೋಡ ಮಾಡ್ಕೊಂಡು ತಿಂದೆ ಫ್ರೆಂಡ್ಸ್. ಸೊ ಮುಂದಿನ ಕ್ಲಿಪ್ಸ್ ಆಗಲಿಲ್ಲ, ಯಾಕಂದರೆ ಅಪ್ಪು ಎದ್ಬಿಟ್ಟ, ಸೊ ಜಾಸ್ತಿ ಆಗಲಿಲ್ಲ. ಇದು ಬಂದುಬಿಟ್ಟು ಫ್ರಿಡ್ಜ್ ತಂದಿದ್ದ ಕ್ಲಿಪ್ಸು ಫ್ರೆಂಡ್ಸ್, ಇವಾಗ ಆ್ಯಡ್ ಮಾಡ್ತಾಯಿದ್ದೀನಿ. ಏನಂದರೆ ಇದು ಏನು ಸ್ಪೆಷಲ್ ಅಂದರೆ, ಇದು ನನ್ನ ಮಗ ನನಗೆ ಕೊಡಿಸಿದ ಗಿಫ್ಟನೇ ಅಂತ ಅನ್ಬೋದು. ಹೇಗಂದರೆ, ಅಂದರೆ ನಾನು ಡೆಲಿವರಿ ಟೈಮಲ್ಲಿ ಯಾರೆಲ್ಲ ಬರ್ತಾಯಿದ್ರಲ್ಲ ಅವರೆಲ್ಲ ದುಡ್ಡು ಕೊಟ್ಟು ಹೋಗ್ತಾಯಿದ್ರು, ಅಪ್ಪುಗಾಗಲಿ ನನಗಾಗಲಿ. ಸೊ ಅದು ಎಲ್ಲ ದುಡ್ಡು ನಾನು ಎತ್ತಿಟ್ಟಿದ್ದೆ. ಸೊ ಒಂದು ಒಂದು ತಕ್ಕ ಮಟ್ಟಿಗೆ ಆಗಿತ್ತು, ದುಡ್ಡು ಜಾಸ್ತಿನೇ ಆಗಿತ್ತು. ಸೊ ಫ್ರಿಜ್ ತಗೊಳ್ಳೋ ಅಷ್ಟು ಆಗಿತ್ತು. ಸೊ ಏನು ಇವಾಗ ಮನೆಗೆ ನೀಡ ಅಂತ ಅನ್ನಿಸ್ತಂತ ಅಂತಂದರೆ ಫ್ರಿಜ್ಜೆ ತೊಗೊಳ್ಳೋದು ಒಳ್ಳೆಯದು ಅಂತ ಅನ್ನಿಸ್ತು. ಸೊ ಎಸ್, ಫ್ರಿಜ್ ತೊಗೊಂಡು ಅದೇ ದುಡ್ಡಿಂದ. ಸೊ ಅವನ ಕೈಯಲ್ಲೇ ಪೂಜೆ ಮಾಡಿಸ್ತಾ ಇದ್ದೀವಿ. ಏನೋ ಒಂದು ಖುಷಿ, ನನ್ನ ಸೆವೆನ್ ಮಂತ್ ಓಲ್ಡ್ ಮಗು ನನಗೆ ಫ್ರಿಜ್ಜು ಕೊಡಿಸಿತ್ತಲ್ಲಪ್ಪ ಅಂತ ಏನೋ ಖುಷಿಯಿಂದ ಅವನ ಕೈಯಿಂದನೇ ಇನೋಗ್ರೇಷನ್ ಮಾಡಿಸಿದ್ದೀವಿ ಅನ್ನೋ ಥರ. ಸೊ ತುಂಬಾ ಒಂಥರ ಒಂದು ತಾಯಿಗೆ ಮಗ ಅದು ಇಷ್ಟು ಬೇಗ ಗಿಫ್ಟ್ ಕೊಟ್ಟು, ಅದಕ್ಕೆ ತುಂಬ ಸ್ಪೆಷಲ್ ಗಿಫ್ಟ್ ಅನ್ಬೋದು ನನ್ನ ಜೀವನದಲ್ಲಿ, ನನ್ನ ಲೈಫದಲ್ಲಿ ಫ್ರಿಜ್ ಅಂತ ಅನ್ಬೋದು. ಯಾಕೆಂದರೆ ನನ್ನ ಮಗ ನನಗೆ ಕೊಡಿಸಿದ್ದಾನೆ ಅನ್ನೋ ಥರ ನಾನು ಪ್ರೌಡಾಗಿ ಹೇಳ್ಬೋದು. ಸೊ ಎಸ್, ಅವನ ಕೈಯಾರಲ್ಲೇ ಓಪನ್ ಮಾಡಿಸಿದ್ದೀವಿ, ಎಲ್ಲ ಲೈಟೆಲ್ಲ ಹಚ್ಚಿದ್ದೀವಿ, ಆನ್ ಮಾಡಿಸಿದ್ದೀವಿ. ಮತ್ತು ಅವನ ಫೇವ್ರೇಟ್ ವೆಜಿಟೇಬಲ್ ಅಂದರೆ ಕ್ಯಾರೆಟ್ ಇರುತ್ತಲ್ಲ, ಅದನ್ನೇ ನಾನು ಫ್ರಿಜ್ಜಲ್ಲಿ ಫಸ್ಟ್ ಅವನ ಕೈಯಲ್ಲೇ ಕೈಯಾರಲ್ಲೇ ಕ ಇಟ್ಟಿದ್ದೆ. ಸೊ ಇವಾಗ ನೀವು ನೋಡ್ಬೋದು ನಾವು ಫ್ರಿಜ್ಜಲ್ಲಿ ಏನೇನು ಇಟ್ಟಿವಿ ಅಂತ. ಮನೆಗೆ ಪೂಜೆಗೆ ಅಂತ ನಮಗೆ ಫ್ಲವರ್ಸ್ ಹೂವು ಆಗಲಿ ನಮಗೆ ತುಂಬ ಹೋಗಿ ತರೋದು ಆಗ್ತಾಯಿತ್ತು. ಸೊ ಇವಾಗ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ನಾವು ಯಾವಾಗ ಬೇಕಾದ್ರೂ ದೇವರಿಗೆ ಇಡ್ಬೋದು ಚೆನ್ನಾಗಿ ಅಂತ ಅನ್ಸ್ತು. ಸೊ ಫ್ರಿಜ್ ಆಗಲಿ, ಫ್ರೂಟ್ಸ್ ಆಗಲಿ, ವೆಜಿಟೇಬಲ್ಸ್ ಆಗಲಿ, ಟೊಮೆಟೊ ಆಗಲಿ, ಇವಾಗ ಒಂದು ಸಲ ಸಂತೆ ಮಾಡಿಬಿಟ್ರೆ ಒಂದು ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ವರೆಗೂ ನಾವು ತಿನ್ಬೋದು. ಸೊ ಈ ಥರ ಫ್ರೆಂಡ್ಸ್, ಈ ಫ್ರಿಜ್ ನನಗೆ ತುಂಬಾ ತುಂಬಾ ಬೆಸ್ಟ್ ಗಿಫ್ಟ್ ನನ್ನ ಲೈಫಿನ ಅಂತ ಹೇಳ್ಬೋದು. ಸೊ ಇಷ್ಟ ವಿಡಿಯೋ ಲೈಕ್ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching.